ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಟಕಾ ಬುಕ್ಕಿಗಳ ಹಾವಳಿ ಬೆಳಗಾವಿಯಲ್ಲಿ ಹೆಚ್ಚಾಗಿದೆ, ಜಿಲ್ಲೆಯಲ್ಲಿ ಕೂಡ ಹೆಚ್ಚಾಗಿದೆ. ನಾವು ಈಗಾಗಲೇ ರಾಜಾ ಕಡೋಲ್ಕರ್ನ ಬಂಧನ ಮಾಡಬೇಕಂತ ಹೇಳಿದ್ದು, ನಂತರ ರಾಮಚಂದ್ರ ಮುನ್ನೋಳ್ಕರ್ನ ಬಂಧನ ಮಾಡ್ಬೇಕಂತ ಹೇಳಿದ್ದು, ಇನ್ನೂವರೆಗೆ ಆಗಿಲ್ಲ. ಇವರೊಬ್ಬರು ದೊಡ್ಡ ಮಟಕಾ ಬುಕ್ಕಿಗಳು. ಈ ಹೊಸಾಗಿ ಬಂದಂಥ ಕಮಿಷನರ್ ಇದನ್ನು ಗಮನಿಸಬೇಕಾಗ್ತದೆ. ಹಿಂದಿನ ಕಮಿಷನರ್ ಒಳ್ಳೆಯ ಕೆಲಸವನ್ನು ಮಾಡಿ ಹೋದರು, ಆದರೆ ಈಗೇನು SP ಅವ್ರು ಬಂದಿದ್ದಾರೆ, ನಗರ ಆಯುಕ್ತರು ಬಂದಿದ್ದಾರೆ, ಅವರು ಇದ್ರ ಕಡೆ ಗಮನ ಹರಿಸಬೇಕು. ನಂತರ ತಾಲೂಕು ಪ್ಲೇಸ್ಗಳಲ್ಲಿ ಕೂಡ ಚಿಂಚಲಿ ಪಟ್ಟಣ ಅಂದ್ರೆ ರಾಯಬಾಗ್ ತಾಲೂಕಿನಲ್ಲಿ ಅಲ್ಲಿಬ್ಬರು ಮಹಾದೇವ್ ಚೌಗಲ ಮತ್ತು ರವಿ ವಡ್ಡರ್ ಇದ್ದಾರೆ. ಇವರು ದೊಡ್ಡ ಬುಕ್ಕಿಗಳು. ಪೊಲೀಸರ ಮೇಲಿಂದ ಮೇಲೆ ರೇಡ್ ಮಾಡೋದನ್ನು ಬಿಟ್ಟು ಹಪ್ತಾ ವಸೂಲಿ ತೊಡಗಿದ್ದಾರೆ. ನಾವು ಹಿಂದೆ ಮರ್ಯಾಳ್ ಪೊಲೀಸ್ ಸ್ಟೇಷನ್ ಬಗ್ಗೆ ಹೇಳಿದ್ದು, ಇಲ್ಲಿ ಕೂಡ 3 ಪಿಶೆಗಳು ಇಲ್ಲಿ ಹಪ್ತಾ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಹುದಲಿ ಗ್ರಾಮದಲ್ಲಿ 3 ಜನ, ಬಸ್ನಾಯಿಕ ಕಾಲೇರಿ, ಕಿರಣ್ ತಲ್ಲೂರು ಮತ್ತು ಶಾಂತು ಬದ್ರಾಯಿ, ಇವರು ಕೂಡ ಮಟಕಾ ಬುಕ್ಕಿಗಳಾಗಿ ಪರಿವರ್ತನೆ ಹೊಂದಿದ್ದಾರೆ. ಇವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಿದ್ದು, ನಂತರ ಗುಂಡಾ ಕಾಯ್ದೆ ಹಾಕಂತ ಹೇಳಿದ್ದು. ಹಿಂದೆ SP ಗಳು ಹಾಗಿರಲಿಲ್ಲ, ಅವರು ತಕ್ಷಣ ACಗೆ ವರದಿ ಮಾಡ್ತಿದ್ರು, ACದ DCಗೆ ವರದಿ ಮಾಡ್ತಿದ್ರು, DC ಅವರು ತಕ್ಷಣ ಅವರನ್ನು ಗಡೀಪಾರು ಮಾಡ್ತಿದ್ರು. ಈಗ 6 ತಿಂಗಳಿಂದ ಯಾರೂ ಗಡೀಪಾರಿಲ್ಲ, ಏನೂ ಇಲ್ಲ, ಎಲ್ಲ ಯಥಾಸ್ಥಿತಿಯಲ್ಲಿ ನಡೆದಿದೆ. ಒಟ್ಟಾರೆ ಮಟ್ಕಾ ಬುಕ್ಕಿಗಳ ಹಾವಳಿ ದೊಡ್ಡ ಪ್ರಮಾಣದಲ್ಲಿ ನಡೀತಾದೆ. ಬೈಲಹೊಂಗಲದಲ್ಲಿ ಅಲ್ಲಿ ನೇಸರ್ಗಿಯಲ್ಲಿ ಬರ್ಮಾ ಸತ್ಯನವರಿದ್ದಾರೆ, ಅವರು ಕೂಡ ಕನೇಕ 30 ವರ್ಷಗಳಿಂದ ಮಟ್ಕಾ ಬುಕ್ಕಿಯಾಗಿ ಪರಿವರ್ತನೆ ಹೊಂದಿದೆ. ಒಟ್ಟಾರೆ ರಾಜ ಕಡೋಲ್ಕರ್ ಮತ್ತು ರಾಮಚಂದ್ರ ಮನ್ನೋಳ್ಕರ್ನ ಹೆಚ್ಚಾಗಿ ನೀವು ಬಂಧನ ಮಾಡಬೇಕು. ನಗರ ಆಯುಕ್ತರು ಇದನ್ನು ಗಮನಿಸಬೇಕು. ಯಾಕಂದರೆ ಹೊಸದಾಗಿ ಬಂದಿದ್ರೆ ನಿಮಗೇನು ಗೊತ್ತಿಲ್ಲ. ಏನು ಕ್ರೈಮ DCP ಇದ್ದಾರೆ, ಅವ್ರಿಗೆ ಎಲ್ಲ ಗೊತ್ತಿದೆ, ಆದರೆ ನಿಮ್ಮ ಗಮನಕ್ಕೆ ಅವರು ತರ್ತಾ ಇಲ್ಲ. ಒಟ್ಟಾರೆ ಈ ಎಲ್ಲ ಸಂಗತಿಗಳನ್ನ ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಕರ್ತವ್ಯನ ನಿರ್ವಹಿಸಬೇಕು. ಜಗದೀಶ್ ಶೆಟ್ಟರ್ ಮೇಲಿಂದ ಮೇಲೆ ಆಗಾಗ ಹೇಳ್ತಾರೆ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ, ಇವ್ರ ಮೇಲೆ ಕಣ್ಣಿಡಬೇಕು, ಗಡಿಪಾರ ಮಾಡ್ಬೇಕಂತ ಹೇಳಿದರು. ಹಿಂದೆ 15 ವರ್ಷ ಹಿಂದೆ ಆಗಿರಲಿಲ್ಲ, ಅನೇಕರನ್ನ ಗಡಿಪಾರು ಮಾಡಿದರು, ಗುಂಡಾ ಆ್ಯಕ್ಟ್ ಕೂಡ ಲಾಗು ಆಗಿತ್ತು. ಈಗ ಈ ರಾಮಚಂದ್ರ ಮನ್ನೋಳ್ಕರ್ ಮತ್ತು ರಾಜಾ ಕಡೋಲ್ಕರ್ನ ಬಂಧನ ಮಾಡಬೇಕು, ಇಲ್ಲಾಂದರೆ ಗಡಿಪಾರು ಮಾಡಬೇಕು, ಅಥವಾ ಗುಂಡಾ ಕಾಯ್ದೆಗಡೆ ಇವ್ರನ್ನ ಫಿಕ್ಸ್ ಮಾಡಬೇಕಂತೇಳಿ ಸಾರ್ವಜನಿಕರು ಕೇಳ್ಕೊತಾ ಇದ್ದಾರೆ. ಒಟ್ಟಾರೆ ಹೇಳೋದನ್ನು ಹೇಳಿದ್ದೇವೆ, ಆಯುಕ್ತರು ಮತ್ತು SP ಅವರು ಇದನ್ನು ಗಮನಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.